ಪಾಲಿಸೋ ಹೇ ಪರಮೇಶ, ಪಾಲಿಸೋ ಪಾಲಿಸೋ ಹೇ ಪರಮೇಶ, ಪಾಲಿಸೋ ದಿಗಂಬರ ಈ ಜಗದೀಶ, ಪಾಲಿಸೋ ದಿಗಂಬರ ಈ ಜಗದೀಶ, ಪಾಲಿಸೋ ಪಾಲಿಸೋ ಹೇ ಪರಮೇಶ. ಗಜ ಚರ್ಮಾಂಬರ ಭುಜಗಟಾಧರ, ಗಜ ಚರ್ಮಾಂಬರ ಭುಜಗಳಟಾಧರ, ಶ್ರೀ ಜಗವಂದಿತ ಶಿವನೇ ಗೌರೀಶ, ಶ್ರೀ ಜಗವಂದಿತ ಶಿವನೇ ಗೌರೀಶ, ಪಾಲಿಸು ಪಾಲಿಸು ಹೇ ಪರಮೇಶ ಈಶಾ. ಸುವರ್ಣ ಲೇಪಿತನಾಗಿ ಓಂಕಾರನಾದಮಯನಾಗಿ ಅತಿ ಉನ್ನತವಾದ ಕೈಲಾಸ ಶಿಖರದಲ್ಲಿ ಕುಳಿತು ಸಪ್ತ ಋಷಿಗಳ ಸೇವಿತ ನನ್ನ ಆರಾಧ್ಯ ದೈವ ಕಾಲ ಭೈರವನಿಗೆ ಏ ಸೂರ್ಯಪುತ್ರನ ಅನಂತ ಪ್ರಣಾಮಗಳು.
ಬಾ ಸೂರ್ಯಪುತ್ರ ಬಾ.
ನಮೋ ನಮೋ ಉಮಾಪತಿ, ನಮೋ ನಮಃ.
ಓ ಮಹಾಲಕ್ಷ್ಮಿ, ವಿಧಿನಿಧಿಯರು ಏಕಕಾಲಕ್ಕೆ ಕೈಲಾಸಕ್ಕೆ ಬರಲು ಕಾರಣ?
ಪರಮೇಶ್ವರ, ನಾವು ನಿನ್ನಲ್ಲಿಗೆ ಬಂದಿರುವುದು ಒಂದು ನ್ಯಾಯ ತೀರ್ಮಾನವನ್ನ ಬಯಸಿ ಬಂದಿರುವು.
ಇದೇನು ಛಾಯಾಸುತನು ಪ್ರಶ್ನೆ ಹೇಳದೆ ಉತ್ತರವನ್ನು ಕೇಳುತ್ತಿರುವರಲ್ಲ, ಪ್ರಶ್ನೆ ಏನೆಂಬುದನ್ನು ತಿಳಿಸಿ.
ತಿಳಿಸುತ್ತೇನೆ ತ್ರಿನೇತ್ರ. ಧರ್ಮವನ್ನು ಧಿಕ್ಕರಿಸಿದವರಿಗೆ ಒಕ್ಕರಿಸಿ ಸದಾ ನಿನ್ನ ಸತ್ಯಂಗವನ್ನೇ ದೊರಕುವಂತೆ ಮಾಡುವ ನಾನೆಚ್ಚು ಅಥವಾ ಈ ಮಹಾಲಕ್ಷ್ಮಿ ಹೆಚ್ಚು?
ಅಷ್ಟೈಶ್ವರ್ಯಕ್ಕೆ ಸಿರಿದೇವತೆಯಾದ ಈ ಮಹಾಲಕ್ಷ್ಮಿ ಹೆಚ್ಚು ಅಥವಾ ಸದಾ ಕ್ರೂರ ದೃಷ್ಟಿಯನ್ನೇ ಬೀರುತ್ತಾ ಕಷ್ಟಗಳನ್ನು ಕೊಡುತ್ತಿರುವ ಈ ಶನಿ ಹೆಚ್ಚು? ತೀರ್ಮಾನವಾಗಲಿ ದೇವ.
ಶನಿರಾಜ, ನಿನ್ನನ್ನು ಮರೆಯಲು ಸಾಧ್ಯವೇ? ಸರ್ವ ಜೀವಿಗಳಿಂದ ಹಿಡಿದು ರಕ್ಷಿಸುವಂತಹ ವರವನ್ನು ಪಡೆದು ಅದನ್ನು ನನ್ನ ಮೇಲೆ ಪ್ರಯೋಗಿಸಿ ಒಂದು ದಿನವೆಲ್ಲವೂ ಕೈಲಾಸದಲ್ಲೇ ಅಡಗಿ ಕೂರುವಂತೆ ಮಾಡಿದೆಯಲ್ಲ, ಅಬ್ಬಾ, ಅದನ್ನು ಮರೆಯಲು ಸಾಧ್ಯವೇ Shanideva?
ಕಿಟ್ಟಿ ಮಾಮ ಬಂದೈತೋಡು, ಕಿಟ್ಟಿ ಮಾಮ ಬಂದೈತೋಡು.
ಶಂಕರ, ಈ ವಿಚಾರವನ್ನ ಈ ಮಹಾಲಕ್ಷ್ಮಿಗೆ ತಿಳಿಸು.
ಪರಮೇಶ್ವರ,
ಮಹಾಲಕ್ಷ್ಮಿ,
ಬ್ರಹ್ಮದೋಷಕ್ಕೆ ಗುರಿಯಾಗಿ ಬ್ರಹ್ಮ ಕಪಾಲವನ್ನು ಹಿಡಿದು ಭಿಕ್ಷಾಂದೇಹಿ ಭಿಕ್ಷಾಂದೇಹಿ ಎಂದು ಇಡೀ ಬ್ರಹ್ಮಾಂಡವನ್ನೇ ತಿರುಗಾಡಿದರು. ಯಾರೂ ನಿನ್ನ ಕಪಾಲವನ್ನು ತುಂಬಿಸಲಿಲ್ಲ. ಆಗ ಮಹಾಲಕ್ಷ್ಮಿಯಾದ ನಾನು ನಿನ್ನ ಕಪಾಲವನ್ನು ತುಂಬಿಸಿದೆ.
ಹೌದು ಹರಿವಲ್ಲಭೆ, ಅಂದು ನೀನು ಆ ಕಪಾಲವನ್ನು ತುಂಬಿಸದಿದ್ದರೆ ನನಗೆ ವಿಮೋಚನೆಯೂ ಆಗುತ್ತಿರಲಿಲ್ಲ. ಹಬ್ಬ, ನಿನ್ನ ಸಾಹಸವು ಅಮೂಲ್ಯವಾದದ್ದು.
ಆ ವಿಚಾರವನ್ನು ಈ ಶನಿರಾಜನಿಗೆ ತಿಳಿಸು.
ಪರಮೇಶ್ವರ, ನಾವು ನಿನ್ನಲ್ಲಿಗೆ ಬಂದಿದ್ದರೆ ನಿನ್ನಿಂದ ನಮ್ಮ ನ್ಯಾಯ ತೀರ್ಮಾನವಾಗುತ್ತಿಲ್ಲ. ಹೇಳು, ನಮ್ಮಿಬ್ಬರಲ್ಲಿ ಯಾರು ಹೆಚ್ಚು ಯಾರು ಕಡಿಮೆ ಎಂದು.
ಹೌದು, ಯಾರು ಹೆಚ್ಚು ಯಾರು ಕಡಿಮೆ ಎಂದು.
ಸರಿ, ನಿಮ್ಮಿಬ್ಬರು ಸರಿ ಸಮಾನರೇ. ನಿಮ್ಮಿಬ್ಬರಿಗೂ ಈ ವಾದವನ್ನು ತಂದೊಡ್ಡಿದವರು ಯಾರು? ಶನಿರಾಜ?
ಮತ್ತಿನ್ಯಾರು? ಆ ಕಲಹಪ್ರಿಯ ನಾರದ.
ಇದು ನಾರದನ ವಿನೋದ. ಹಾಗಾದರೆ ಅಷ್ಟು ಬೇಗ ಬಗೆಹರಿಯಲಾರದು. ಈಗ ಎಲ್ಲಿಯೇ ನಾರದ?
ನಾರಾಯಣ ನಾರಾಯಣ. ಹೇ ಶಂಕರ, ನಾಗಾಭರಣ, ಶೃಂಗಾರ ಶೃಂಗಾರ ಶ್ರೀಹರ, ಶಂಭೋ. ನಾರಾಯಣ ನಾರಾಯಣ. ಜಯ ಗೌರಿ ಶಂಕರನೆ ನಮೋ ನಮೋ. ಜಯ ಗೌರಿ ಶಂಕರನೆ ನಮೋ ನಮೋ. ಕೈಲಾಸವಾಸ ಜಗದೀಶ ನಮೋ. ಜಗದಾಧಿಪತಿ ನಮೋ ನಮೋ. ಜಯ ಗೌರಿ ಶಂಕರನೆ ನಮೋ ನಮೋ. ಕೈಲಾಸವಾಸ ಜಗದೀಶ ಜಗದಾಧಿಪತಿ ನಮೋ ನಮೋ. ಜಯ ಗೌರಿ ಶಂಕರನೆ ನಮೋ ನಮೋ. ನಾರಾಯಣ ಮಹಾದೇವ ಮಹಾದೇವ. ಓಂಕಾರನಾದ ರೂಪ, ಶಿವ ಮಂಗಳ ಸ್ವರೂಪ, ಮಹಾದೇವ ಮಹಾದೇವ. ದೇವಿ.
ಓಂಕಾರನಾದ ರೂಪ ಶಿವಮಂಗಳ ಸ್ವರೂಪ, ನೀ ಬ್ರಹ್ಮಾಂಡ ಚರಿಪ, ನೀ ಬ್ರಹ್ಮಾಂಡ ಚರಿಪ, ಕರುಣಾಳು ಸುರಧೇನು ಶಿವಶಂಕರ, ಕರುಣಾಳು ಸುರಧೇನು ಶಿವಶಂಕರ, ಜಯ ಗೌರಿ ಶಂಕರನೆ ನಮೋ. ಕೈಲಾಸವಾಸ ಜಗದೀಶನ, ಜಗದಾದಿ ವಂದಿಪನೆ ನಮೋ ನಮೋ. ಜಯ ಗೌರಿ ಶಂಕರನೆ ನಮೋ ನಮೋ. ಜಯ ಗೌರಿ ಶಂಕರನೆ ನಮೋ ನಮೋ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ನಾರದ, ನಿನಗೆ ಲೋಕ ಸಂಚಾರ ಮಾಡಿ ಶುಭವಾರ್ತೆಗಳನ್ನು ದೇವತೆಗಳಿಗೆ ತಿಳಿಸಿ ಬಾ ಎಂದರೆ ನೀನು ಒಂದಲ್ಲ ಒಂದು ರೀತಿ ತಮಾಷೆ ನೋಡುತ್ತಿರುವೆಯಲ್ಲ. ನೋಡು ಆ ವಿಧಿಯರ ವಾಗ್ವಾದವನ್ನು.
ಮಹಾದೇವ, ಮಹಾದೇವ, ದೇವ, ಧರ್ಮದೇವನಿಗೆ ನೆಲೆಯಿಲ್ಲದಂತಾಗಿ ಧರ್ಮವು ನಶಿಸಿ ಹೋಗುತ್ತಿರುವುದನ್ನು ಕಂಡು ಅದನ್ನು ರಕ್ಷಿಸಿ ಎಂದು ಪ್ರಾರ್ಥಿಸಿದರೆ ವಿನಃ ಇವರು ಇಂತಹ ಗೊಂದಲಗಳಿಗೆ ಒಳಗಾಗುವರೆಂದು ನಾನು ಭಾವಿಸಿರಲಿಲ್ಲ ದೇವ.
ನಾರದ, ಹಾಗಾದರೆ ಇವರಿಬ್ಬರ ಸಮಸ್ಯೆಗಳನ್ನು ಬಗೆಹರಿಸುವುದು ಹೇಗೆ?
ನಾರಾಯಣ ನಾರಾಯಣ. ಆ ಪರಮೇಶ್ವರ, ನ್ಯಾಯ ತೀರ್ಮಾನವಾಗ ಕಲಹ ಉಂಟಾಗಿರುವುದು ಭೂಲೋಕದಲ್ಲಿ ಅಂದ ಮೇಲೆ ನ್ಯಾಯ ತೀರ್ಮಾನವನ್ನು ಸಹ ಭೂಲೋಕದಲ್ಲಿ ಆಗಬೇಕಲ್ಲವೇ ದೇವ?
ನಾರದ, ನಮ್ಮನ್ನು ನೋಡಿ ನಿನಗೆ ಇಷ್ಟೊಂದು ತಿರಸ್ಕಾರವೇ?
ನಾರಾಯಣ ನಾರಾಯಣ
ತ್ರಿಮೂರ್ತಿಗಳೇ ನಮ್ಮ ನ್ಯಾಯ ತೀರ್ಮಾನಿಸಲು ಗಡಗಡನೆ ಗಡಗಡನೆ ನಡುಗುವಾಗ ಓ ಭೂಲೋಕದ ಮಾನವರಿಂದ ನಮ್ಮಗಳ ನ್ಯಾಯ ತೀರ್ಮಾನವಾಗುವುದೇ? ನಿನಗೇನು ಪಿತ್ತ ನೆತ್ತಿಗೇರಿಡುತ್ತಾರೆ?
ನಾರಾಯಣ ನಾರಾಯಣ. Shanideva, ನಿಮಗೆ ನ್ಯಾಯ ತೀರ್ಮಾನವಾಗಬೇಕಾ ಬೇಡವೋ?
ಆಗಲೇಬೇಕು.
ಹೌದು, ಆಗಲೇಬೇಕು.
ಇದಾಗಬೇಕಾದ್ರೆ ದೇವ.
ಸರಿ ಸರಿ, ಆದದ್ದು ಹಾಗೆ ಹೋಯಿತು. ಇವರಿಗೊಬ್ಬರ ನ್ಯಾಯ ತೀರ್ಮಾನ ಮಾಡುವ ಬಗೆ ಹೇಗೆ ನಾರದರೆ?
ಮಹಾದೇವ, ಭೂಲೋಕದಲ್ಲಿ ಮಹೇಂದ್ರನ ವರಪ್ರಸಾದದಿಂದ ಜನಿಸಿರುವ ಆ ಮಹಾಂಧಾತ ಚಕ್ರವರ್ತಿ ಇಲ್ಲವೇ?
ಯಾರವನು? ಯಾರವನು? ಮಾಂಧಾತ.
ನಾರಾಯಣ
ನಾರದ, ನಮ್ಮ ನ್ಯಾಯ ತೀರ್ಮಾನವನ್ನು ಮಾಡುವವನು ಆ ಭೂಲೋಕದ ಮಾನವ ಮಾಂಧಾತ.
ನಾರಾಯಣ ನಾರಾಯಣ.
ನಾರದ, ಇದರಲ್ಲಿ ನಿನ್ನ ಕುತಂತ್ರವೇನಾದರೂ ಇದ್ದರೆ?
ದೇವ, ಇದರಲ್ಲಿ ನನ್ನ ಕುತಂತ್ರ, ನನ್ನ ಪಾತ್ರ ಏನಿಲ್ಲ Shanideva.
ಹಾಗಾದರೆ ಇನ್ನೂ ತಡವೇಕೆ? ನೀವೀಗಲೇ ಮಹಾಂಧತನ ಬಳಿಗೆ ಹೋಗಿ ನ್ಯಾಯ ತೀರ್ಮಾನವನ್ನು ಮಾಡಿಸಿಕೊಂಡು ನಿಮ್ಮ ನಿಮ್ಮ ಕಾರ್ಯದಲ್ಲಿ ತೊಡಗಿ ನಿಮ್ಮ ನಿಮ್ಮ ನಿಜಸ್ಥಾನಕ್ಕೆ ತೆರಳಿ.
ನಾರಾಯಣ ನಾರಾಯಣ.
ಮಹಾದೇವ, ಓ ಭೂಲೋಕದಲ್ಲಿ ನನಗೇನಾದರೂ ಅಪಮಾನವಾದರೆ ಆ ಮಾಂಧಾತನನ್ನು ಅಲ್ಲೇ ಶಪಿಸಿ ಪುನಃ ಕೈಲಾಸಕ್ಕೆ ಬರುತ್ತೇನೆ. ಈ ಮಾತು ಸತ್ಯ.
ನಾರಾಯಣ ನಾರಾಯಣ.
ಶನಿರಾಜ, ನೀನು ನನ್ನ ಪ್ರಿಯ ಶಿಷ್ಯನಲ್ಲವೇ? ನಿನಗೆ ನನ್ನ ಕೈಲಾಸದಲ್ಲಿ ಯಾವಾಗಲೂ ಸ್ವಾಗತವೇ. ನೀವಿನ್ನು ಹೋಗಿ ಬನ್ನಿ.
ಮಾನವ ಸಂಭೂತನಾದ ಆ ಮಹಾಂದಾತನು ನಮ್ಮ ನ್ಯಾಯ ತೀರ್ಮಾನ ಮಾಡಲು ಸಮರ್ಥನೆ?
ಮಹಾಲಕ್ಷ್ಮಿ, ಮಹಾಂದಾತನು ಸಾಮಾನ್ಯವನೆಂದು ಭಾವಿಸಬೇಡ.
ನಾರಾಯಣ ನಾರಾಯಣ.
ಆತನಲ್ಲಿ ಇಂದ್ರಿಯಗಳನ್ನು ಪ್ರಚೋದಿಸುವಂತಹ ಅದ್ಭುತ ಶಕ್ತಿ ಇದೆ. ಆತನಿಂದ ಮಾನವರು ಕೂಡ ಧರ್ಮದೇವನಿಗೆ ನೆಲೆಯಾಗಿ ಮಾನವರು ಕೂಡ ಸತ್ಯವಂತರಾಗುವರೆಂಬ ನಂಬಿಕೆ ನನ್ನಲ್ಲಿದ್ದು. ನೀವಿನ್ನೂ ಹೋಗಿ ಬನ್ನಿ ಮಹಾಲಕ್ಷ್ಮಿ.
ಹಾಗೆ ಆಗಲಿ, ನಾವಿನ್ನು ಹೋಗಿ ಬರುತ್ತೇವೆ.